ನಮಸ್ಕಾರ ಎಲ್ಲರಿಗೂ, Avishkara ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಈಸಿ ಮೆಥಡಲ್ಲಿ ಪಾಲಕ್ ಪಲಾವ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಿಂದೆ ನಮ್ಮ ಚಾನಲಲ್ಲಿ ಪಾಲಕ್ ಪಲಾವ್ನ ಮಾಡಿ ತೋರಿಸಿದ್ದೀನಿ 2-3 ಥರ ಮೆಥಡಲ್ಲಿ. ಇದು ತುಂಬ ಈಸಿ ಮೆಥಡು. ಈ ಪಾಲಕ್ ಪಲಾವ್ಗೆ ನಾನು ಒಂದು ದೊಡ್ಡ ಕಟ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಕಾಯಿ ತುರಿ ರುಬ್ಬೋದಕ್ಕೆ, ಒಗ್ಗರಣೆಗೆ ಬಟಾಣಿ ಮತ್ತು 2 ಮೀಡಿಯಮ್ ಸೈಜಿನ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಸ್ಪೈಸಸ್ಸು ತುಂಬ ಕಡಿಮೆ ತೊಗೊಂಡಿದ್ದೀನಿ. ಚಕ್ಕೆ 2, ಚಕ್ಕೆ ಒಂದು ಸಣ್ಣ ಪೀಸು, 2 ಏಲಕ್ಕಿ, 2 ಲವಂಗ, ಒಂದು ಸಣ್ಣ ಮೊಗ್ಗು, Kasuri Methi, ಒಂದು ಹೋಳಷ್ಟು ನಿಂಬೆ ರಸ. ಇದಕ್ಕೆ ಟೊಮೆಟೊ ಹಾಕಲ್ಲ. ಮೊದಲಿಗೆ ಅನ್ನ ರೆಡಿ ಮಾಡ್ಕೊಂಬಿಡೋಣ. ಒಂದು ಬೌಲ್ ಅಕ್ಕಿನ ಒಂದು ಪಾತ್ರೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಭಾರತ್ Rice ನ ತೊಗೊಂಡಿದ್ದೀನಿ. ಅಕ್ಕಿನ 2 ಸಲ ತೊಳೆದಿಟ್ಟಿದ್ದೀನಿ. ಅದರಲ್ಲಿ ಈ ಬೌಲಲ್ಲಿ ಒಂದು ಬೌಲ್ ಅಕ್ಕಿ ಹಾಕಿದ್ದೆ. ಸೊ 2 ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ಜೊತೆಗೆ 1 ಟೀ ಸ್ಪೂನಷ್ಟು ತುಪ್ಪ. ಇದು ಹುಡಿ ಹುಡಿಯಾಗಿ ಬಂದು ಹಾಗೆ ಮೃದುವಾಗೂ ಕೂಡ ಇರುತ್ತೆ, ಅದಕ್ಕೆ ತುಪ್ಪ ಹಾಕೋದು. 1 ಟೀ ಸ್ಪೂನಷ್ಟು ಉಪ್ಪು. ಈಗ ಒಂದು 3ರಿಂದ 4 ಕೂಗು ಕೂಗಿಸ್ವಿ ಅನ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲೆಯಲ್ಲಿ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದರಲ್ಲಿ ತೊಳೆದು ಸೋರಿಸಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹುರ್ಕೊಳ್ಬೇಕು. ಪಾಲಕ್ ಸೊಪ್ಪೆಲ್ಲ ಬಾಡಿಸ್ಕೊಂಡ್ಮೇಲೆ ರುಬ್ಬಬೇಕು. ಪಾಲಕ್ ಸೊಪ್ಪು ಸ್ವಲ್ಪ ಬಾಡ್ತಾಯಿದೆ. ಈಗ ಉಳಿದಿದ್ದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಹುರ್ಕೊಳ್ಬೇಕು. ಬೆಳ್ಳುಳ್ಳಿ, ಶುಂಠಿ, ಸ್ಪೈಸಸ್ಸು, ಹಸಿಮೆಣಸಿನ್ಕಾಯಿ, ಜೀರಿಗೆ 1 ಟೀ ಸ್ಪೂನಷ್ಟು. ಈ ಮೆಥಡ್ ಯಾಕೆ ಈಸಿ ಅಂತಂದರೆ, ಅನ್ನಕ್ಕೆ ಇಟ್ಕೊಂಡ್ಮೇಲೆ ನೀವು ಈ ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊಳ್ಬೋದು, ಅಷ್ಟು ಟೈಮ್ ಇರುತ್ತೆ, ತುಂಬ ಟೈಮ್ ಸೇವ್ ಆಗುತ್ತೆ ಈ ಥರ ಮೆಥಡ್ ಫಾಲೋ ಮಾಡೋದ್ರಿಂದ. ಹುರಿದು ಮಾಡೋದ್ರಿಂದ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲರು ಬರುತ್ತೆ ಪಾಲಕ್ ಸೊಪ್ಪಿಂದು. ಈಗ ನೋಡ್ತಾ ಇರ್ಬೋದು, ಪಾಲಕ್ ಸೊಪ್ಪು ಕಾಲು ಭಾಗದಷ್ಟು ರೆಡ್ಯೂಸ್ ಆಗೋಗಿದೆ, ಕಾಲು ಭಾಗದಷ್ಟಕ್ಕೆ ರೆಡ್ಯೂಸ್ ಆಗೋಗಿದೆ, ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈಗ ಇಷ್ಟು ಸಾಕು ಫ್ರೈ ಮಾಡಿದ್ದು. ಈಗ ಇದರಲ್ಲಿ ಕಾಯಿ ತುರಿ ಒಂದು ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ಕಾಯಿ ತುರಿ ಒಂದು ಮತ್ತು ಕೊತ್ತಂಬರಿ ಸೊಪ್ಪು ಒಂದು. ಅದನ್ನೇನು ತುಂಬ ಹುರಿಬಾರ್ದು, ಕೊತ್ತಂಬರಿ ಸೊಪ್ಪು ಹಸಿಯಾಗೆ ಹಾಕ್ತೀನಿ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದಿಷ್ಟು ಐಟಮ್ಸ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದೆ.
ಎಲ್ಲ ಇಂಗ್ರೀಡಿಯೆಂಟ್ಸ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ತೊಟ್ಟು ನೀರು ಹಾಕಬಾರ್ದು, ಹಾಗೆಯೇ ನುಣ್ಣಗೆ ರುಬ್ಬಬೇಕು. ನೀರು ಹಾಕಿದ್ರೆ ಅದು ಸರಿ ಹೋಗಲ್ಲ ಬಾತ್ ಮಾಡೋದಕ್ಕೆ. ಹಾಗಾಗಿ ಒಂದು ತೊಟ್ಟು ನೀರು ಹಾಕಲ್ಲ. ಪಾಲಕ್ ಸೊಪ್ಪಲ್ಲಿರೋ ನೀರಿನ ಅಂಶ ಬಿಟ್ಕೊಳ್ಳುತ್ತೆ ನೀರನ್ನ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳ ಇರೋ ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ರುಬ್ಬಕ್ಕೂ ಜೀರಿಗೆ ಹಾಕಿರ್ತೀನಿ, ಇದು ಒಂಥರ ಚೆನ್ನಾಗಿರುತ್ತೆ ಒಗ್ಗರಣೆ ಮೇಲೆ ಹಾಕಿದ್ರೆ. ಕರಿಬೇವಿನ ಸೊಪ್ಪು, ಈರುಳ್ಳಿ ಉದ್ದುದ್ದ ಹಚ್ಚಿಟ್ಕೊಂಡಿದ್ದಿದ್ದು ಈರುಳ್ಳಿ, 2 ಈರುಳ್ಳಿ ಮೀಡಿಯಮ್ ಸೈಜಿಂದು, ಬಟಾಣಿ, ಗೋಡಂಬಿ ಕೂಡ ಹಾಕ್ಬೋದು. ಗೋಡಂಬಿ ಹಾಕಿದ್ರೆ ಈಗಲೇ ಹಾಕಬಾರ್ದು, ಪಲಾವೆಲ್ಲ ರೆಡಿ ಆದಮೇಲೆ ಸಪ್ರೇಟಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ತಿನ್ನುವಾಗ ಚೆನ್ನಾಗಿರುತ್ತೆ. ಈಗಲೇ ಹಾಕಿದ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಈರುಳ್ಳಿ ಜೊತೆ ಯಾವತ್ತೂ ಹಾಕಬಾರ್ದು ಗೋಡಂಬಿ ಅಥವಾ ಕಡಲೆಕಾಯಿ ಬೀಜ, ಅದನ್ನೆಲ್ಲ ಸಪ್ರೇಟಾಗಿ ಫ್ರೈ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದು ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ, ಸಾಫ್ಟಾಗಿರುತ್ತೆ. ಈರುಳ್ಳಿ ಸಾಕಷ್ಟು ಫ್ರೈ ಆಗಿದೆ. ಈರುಳ್ಳಿ ಬಟಾಣಿ ಎರಡು ಚೆನ್ನಾಗಿ ಬೆಂದಿದೆ ಹಾಗೇನೆ ಎಣ್ಣೆಯಲ್ಲಿ ಹುರಿಯುವಾಗಲೇ. ಈಗ Kasuri Methi ಹಾಕ್ತಾಯಿದ್ದೀನಿ. Kasuri Methi ಕೈಯಲ್ಲಿ ಸ್ವಲ್ಪ ಪುಡಿ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಾಗುತ್ತೆ. ರುಬ್ಬಿಟ್ಕೊಂಡಿರೋ ಸೊಪ್ಪಿನ ಮಿಶ್ರಣನ ಈಗ ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಫ್ಲೇಮ್ನ ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ಆಗಿ ಇಟ್ಕೊಂಡ್ರೆ ಒಳ್ಳೆಯದು. ರುಬ್ಬಿದ ಮಿಶ್ರಣ ಎಲ್ಲ ಹಾಕಿದೆ. ಈಗ ಕಡೆಯದಾಗಿ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅನ್ನಕ್ಕೆ 1 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೆ. ನೋಡಿಕೊಂಡು ಉಪ್ಪನ್ನು ಹಾಕಬೇಕು, ಒಟ್ಟಿಗೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಯಾಕೆಂದರೆ ಸೊಪ್ಪಿನ ಯಾವುದೇ ಐಟಮ್ಸು ಉಪ್ಪನ್ನ ಜಾಸ್ತಿ ಹಿಡ್ಕೊಳ್ಳಲ್ಲ. ಹಾಗಾಗಿ ಈಗ ನೋಡಿ ಗೊಜ್ಜು ಥರ ರೆಡಿ ಆಯಿತು. ಇದು ಸಾಕಷ್ಟು ಫ್ರೈ ಆಗಿದೆ. ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಈ ಸ್ಟೇಜಲ್ಲಿ. ಈಗ ರೆಡಿ ಮಾಡಿಟ್ಕೊಂಡಿರೋ ಅನ್ನನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಅನ್ನ ಮಾಡಿದ ಕೂಡಲೇ ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟಿದ್ದೆ. ಹಾಗಾದಾಗ ಹುಡಿ ಹುಡಿಯಾಗಿ ಚೆನ್ನಾಗಿರುತ್ತೆ, ಮುದ್ದೆ ಆಗಲ್ಲ. ಬಿಸಿ ಬಿಸಿ ಅನ್ನ ಹಾಕ್ಬಿಟ್ಟು ಕೈ ಆಡಿಸಿದ್ರೆ ಮುದ್ದೆ ಆಗಿಬಿಡುತ್ತೆ. ಈಗ ನಿಧಾನವಾಗಿ ತಳದಿಂದ ಸೌಟನ್ನು ಈ ಥರ ತಕ್ಕೊಂಡು ಮಿಕ್ಸ್ ಮಾಡಬೇಕು.
ಅನ್ನ ಹುಡಿ ಹುಡಿಯಾಗೇ ಇರಬೇಕು ಅಂದರೆ ಈ ಮೆಥಡ್ ಫಾಲೋ ಮಾಡಿ. ಸೈಡಿಂದನೇ ಸೌಟು ಆಡಿಸ್ಬೇಕು. ಸೌಟನ್ನ ಹಿಂಗೆ ಮಧ್ಯಕ್ಕೆಲ್ಲ ಮಾಡಿ ಜೋರು ಜೋರಾಗಿ ಮಿಕ್ಸ್ ಮಾಡಬಾರ್ದು. ಥ್ರೌಟ್ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಈ ಪ್ರೊಸೀಜರ್ ಎಲ್ಲ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಫ್ಲೇಮ್ ಇಟ್ಕೊಳ್ಬಾರ್ದು. ಯೂನಿಫಾರ್ಮಾಗಿ ನಿಧಾನಕ್ಕೆ ಫ್ರೈ ಆಗಬೇಕಿದು. ಈಗ ಇದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಆಗಾಗ ಮಧ್ಯದಲ್ಲಿ ಒಂದು ಸಲ ಈ ರೀತಿ ಕೈ ಆಡಿಸ್ಕೊಂಡು ಬಿಸಿ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ, ಅನ್ನ ಹುಡಿ ಹುಡಿಯಾಗಿ ಬೀಳ್ತಾಯಿದೆ. ಈಗ ಸ್ಟವ್ ಎಲ್ಲ ಆಫ್ ಮಾಡಿದ ಮೇಲೆ ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಇದು ಕೊನೆ ಸ್ಟೇಜ್. ಅವರವರ ರುಚಿಗೆ ಅನುಸಾರವಾಗಿ ಎಷ್ಟು ಬೇಕೋ ಅಷ್ಟು ನಿಂಬೆ ರಸನ ಹಿಂಡ್ಕೊಳ್ಬೋದು. ಇಷ್ಟು ಕ್ವಾಂಟಿಟಿಗೆ ನಾನು ಒಂದು ಹೋಳು ನಿಂಬೆ ರಸನ ಹಿಂಡಿದ್ದೀನಿ.
ಈಸಿ ಮೆಥಡಲ್ಲಿ ಪ್ರಿಪೇರ್ ಮಾಡಿರೋ ಪಾಲಕ್ ಪಲಾವ್ ಮೊಸರು ಬಜ್ಜಿ ಜೊತೆ ಸಖತ್ತಾಗಿರುತ್ತೆ. ಗೋಡಂಬಿನ ಸಪ್ರೇಟಾಗಿ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸರ್ವ್ ಮಾಡುವಾಗ ಸೇರಿಸಿದ್ರೆ ಕ್ರಿಸ್ಪಿಯಾಗಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬರೆದು ತಿಳಿಸಿ. ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.